ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊತಿದ್ದೀನಿ. ಸೊ ಈ ವಿಡಿಯೋ ಬಂದು ಬ್ಯಾಂಗ್ಳೂರಿಂದ ಗುರುವಾಯೂರ್ಗೆ ಟ್ರೈನಲ್ಲಿ 2 ದಿನ ಟ್ರಿಪ್ ಮಾಡ್ತಾಯಿದ್ದೀವಿ. ಸೊ ಕಂಪ್ಲೀಟ್ ಡೀಟೇಲ್ಸ್ನ ನಿಮ್ಗೆ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಮಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಶೇರ್ ಮಾಡಿ. ಜೊತೆಗೆ ನೀವು ಗುರುವಾಯೂರ್ಗೆ ಹೋಗಿ ಏನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ನಮಗೆ ಟ್ರೈನ್ ಇದ್ದು 8 ಗಂಟೆಗೆ Bangalore to Kanyakumari. So Thrissur train ನಮಗೆ ಸಿಕ್ಕಲಿಲ್ಲ. ಸೊ ಬ್ಯಾಂಗ್ಳೂರ್ ಟು ಕನ್ಯಾಕುಮಾರಿ ಟ್ರೈನ್ನ ನಮಗೆ ಸಿಕ್ಕಿದ್ದು. ನಮಗೆ ಟ್ರೈನ್ ಬಂದಿದ್ದು 8 ಗಂಟೆಗೆ. ಇದು ನನ್ನ ಫಸ್ಟ್ ಟೈಮ್ ನಾನು ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾ ಇರೋದು, ಅದು 2 ಡೇಸ್. ಸೊ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಜೊತೆಗೆ ನಾವು ಆಲ್ರೆಡಿ ಬುಕ್ ಮಾಡ್ಕೊಂಡಿದ್ವಿ ಟಿಕೆಟು 3 ಟೈರು AC. ಯಾಕಂದರೆ ನಾವು ಹೋಗ್ತಾಯಿದ್ದು ಫ್ಯಾಮಿಲೀಸ್, 5 ಜನ ಫ್ಯಾಮಿಲೀಸು, ಜೊತೆಗೆ ಮಕ್ಕಳು ಕೂಡ. ಹಾಗಾಗಿ ಜನರಲ್ ಆಗಲಿಲ್ಲ, ನಾವು 3 ಟೈರ್ AC ತೊಗೊಂಡ್ವಿ. ಯಾಕಂದರೆ ನೈಟೆಲ್ಲ ಜರ್ನಿ ಇರ್ತಿತ್ತು. ಹಾಗಾಗಿ 3 ಟೈರ್ನ ಬುಕ್ ಮಾಡ್ಕೊಂಡ್ವಿ. ಫಸ್ಟು ನಾವು ಮನೇನ 6 ಗಂಟೆ ಬಿಟ್ವಿ. ಆಲ್ಮೋಸ್ಟು ನಮ್ಮ ಮನೆಯಿಂದ ಇಲ್ಲಿಗೆ ರೈಲ್ವೆ ಸ್ಟೇಷನ್ಗೆ ನಾವು ರೈಲ್ವೆ ಸ್ಟೇಷನ್ ರೀಚ್ ಆಗೋಕ್ಕೆ ಆಲ್ರೆಡಿ ಒಂದು ಫ್ಯಾಮಿಲಿ ಬಂದು ವೆಯ್ಟ್ ಮಾಡ್ತಾಯಿದ್ರು ಚಿಕ್ಕನಾಯಕನಹಳ್ಳಿಯಿಂದ. ಇನ್ನು 3 ಫ್ಯಾಮಿಲಿ ಬಂದು KR ಪುರಮಿಂದ ಹತ್ಕೊತಾಯಿದ್ರು. ಸೊ ನಾವು ಹೋಗಿ ಈ ಫ್ಯಾಮಿಲಿ ಜೊತೆ ಜಾಯ್ನ್ ಆದ್ವಿ. ಆ್ಯಕ್ಚುಲಿ ಮೆಟ್ರೋಲ್ಲಿ ಬರಬೇಕಿತ್ತು, ಲಗೇಜ್ ಎಲ್ಲ ಇದೆ, ಅದೆಲ್ಲ ಎತ್ಕೊಂಡು ಬರೋಕ್ಕಾಗಲ್ಲ ಅಂತ ನಾವು ಕ್ಯಾಬಲ್ಲಿ ಬಂದುಬಿಟ್ವಿ. ಸೊ ಇವ್ರು ಬಂದು ಫಸ್ಟ್ ಫ್ಯಾಮಿಲಿ ಆಲ್ರೆಡಿ ರೀಚ್ ಆಗಿದ್ದವರು. ಟ್ರೈನ್ ಹೊರಡ್ತು. ಇವರು ಚಿಕ್ಕನಾಯಕನಹಳ್ಳಿಯಿಂದ ಬಂದಿದ್ದು, ಹೇಮಂತ್ ಕ್ಲೋಸ್ ಫ್ರೆಂಡು ಮತ್ತು ಅವ್ರ ಮಕ್ಕಳು. ನಮಗೆಲ್ಲ ಊಟ ಬೇರೆ ಕಡೆಯಿಂದ ಅರೇಂಜ್ ಆಗಿತ್ತು. ಬಟ್ ಮಕ್ಕಳಿಗೆ ಅದನ್ನು ತಿನ್ನಲ್ಲ ಅಂತ ನಾವು ಅಲ್ಲೇ ಹಲ್ದಿಗ್ರಾಮ್ಸ್ ಒಂದೊಂದು ಹೋಟೆಲ್ ಇತ್ತು, ಅಲ್ಲಿ ದೋಸೆ ಕಟ್ಟಿಸ್ಕೊಂಡ್ವಿ. ದೋಸೆ ತುಂಬ ಚೀಪ್ ಅಂದರೆ ಚೀಪ್, ಎಷ್ಟು ಗೊತ್ತಾ, 150 ರೂಪಾಯಿ. Oh my god. Train move ಆಯಿತು, ಜೊತೆಗೆ ಮಕ್ಕಳೆಲ್ಲ ಸೇರಿಕೊಂಡ್ರು. 3 ಫ್ಯಾಮಿಲಿನೂ ಕೂಡ ಜಾಯ್ನ್ ಆದರು KR Puram ಸ್ಟಾಪಲ್ಲಿ. ಈಗ ನೆಕ್ಸ್ಟು ನಮ್ಮದು ಬಂದು ಬ್ಯಾಟಿಂಗ್. ಎಲ್ಲರೂ ಹೊಟ್ಟೆ ಹಸ್ತಿತ್ತು, ಊಟಕ್ಕೆ ಊಟಕ್ಕೆ ಅಂತ ವೆಯ್ಟ್ ಮಾಡ್ತಾಯಿದ್ರು. ನೋಡಿ, ಇವರೇ ಬೇಂದ್ರೆ ಅಣ್ಣವರು.
ಊಟ ತೊಗೊಂಬಂದು ಎಲ್ಲರಿಗೂ ಹಂಚ್ತಾ ಇದ್ದಾರೆ. ಏನಿಲ್ಲ, ಮೊಸರನ್ನ, ಚಿತ್ರಾನ್ನ ಮತ್ತು ವಡೆ. ಟ್ರೈನಲ್ಲಿ ನೀವು ಏನೇ ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅದು ಈ ಥರ ಗ್ರೂಪಲ್ಲಿ ತಿನ್ನೋದಂತೂ ಒಂದು ತುಂಬಾ ತುಂಬ ಚೆನ್ನಾಗಿರುತ್ತೆ. ಇದು ನನಗೆ ಫಸ್ಟ್ ಟೈಮ್ ಬೇರೆ, ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಎಕ್ಸ್ಪೀರಿಯನ್ಸ್ನ ಹೇಳೋಕ್ಕಾಗ್ತಿಲ್ಲ. ಈವನ್ ನನ್ನ ಮಗಳು ಕೂಡ ಟ್ರೈನ್ ಟ್ರಾವೆಲ್ ಫಸ್ಟ್ ಟೈಮು. ಗ್ರೂಪಲ್ಲಿ ಅವಾಗವಾಗ ನಾವು ಹೊರಗಡೆ ಹೋಗ್ತಾ ಇರ್ತೀವಿ, ಏನು ರೆಸಾರ್ಟ್ಸ್ ಇರ್ಬೋದು, ದೇವಸ್ಥಾನ ಇರ್ಬೋದು, ಹಾಗೆ. ಇದೇನು ಫಸ್ಟ್ ಟೈಮ್ ಅಲ್ಲ, ಆಲ್ಮೋಸ್ಟ್ ಇಯರ್ಲಿ 1ರಿಂದ 2 ಸರಿ ನಾವು ಮೀಟ್ ಮಾಡ್ತಾ ಇರ್ತೀವಿ. ಬೇಕಲ್ವ ನಮಗೂ ಚಿಲ್ ಬೇಕು, ಜೊತೆಗೆ ಈ ಥರ ಗ್ಯಾದರಿಂಗ್ ಬೇಕು. ಇಲ್ಲಾಂದರೆ ಲೈಫ್ ತುಂಬ ಬೋರ್ ಆಗಿಬಿಡುತ್ತೆ. ಬೆಳಗಿನ ಜಾವ ಆಲ್ಮೋಸ್ಟ್ ನಾವು 6 ಗಂಟೆಗೆ ತ್ರಿಶೂರ್ನ ರೀಚ್ ಆದ್ವಿ. ತ್ರಿಶೂರಿಂದ ನಾವೇನು ಪ್ಲ್ಯಾನ್ ಮಾಡಿದ್ದು ಅಂದರೆ, ನಾವು 17 ಜನ ಇರೋದ್ರಿಂದ ಮಕ್ಕಳು ಸೇರಿ ಈ ಆಟೋ ಮತ್ತು ಕ್ಯಾಬೆಲ್ಲ ಆಗಲ್ಲ ಅಂದ್ಬಿಟ್ಟು ನಾವು TT book ಮಾಡಿದ್ವಿ. ನಿಮಗೆ ಇಲ್ಲಿ ಲೋಕಲ್ ಬಸ್ಸಸ್ ಇರುತ್ತೆ, ಯಾರಾದರೂ ಹೋಗ್ತಿದ್ದೀನಿ ಅಂದರೆ, ಮತ್ತು ಆಟೋಗಳಿರುತ್ತೆ, ಕ್ಯಾಬ್ಸ್ ಇರುತ್ತೆ, ಆರಾಮಾಗಿ ಹೋಗ್ಬೋದು. ಇದು ಟ್ರಾವೆಲಿಂಗ್ಗೆ ಅಥವಾ ಟ್ರಾನ್ಸ್ಪೋರ್ಟೇಷನ್ ಏನೂ ಪ್ರಾಬ್ಲಮ್ ಇಲ್ಲ. ನಿಮ್ಗೆ ಅಲ್ಲಲ್ಲೆಲ್ಲ ಆಟೋಗಳು ಸಿಗುತ್ತೆ, ಕ್ಯಾಬ್ಗಳಿವೆ, ಬಸ್ಸಸ್ ಇದೆ. ಬಸ್ ನಮಗೆ ಟೈಮಿಂಗ್ಸ್ ಗೊತ್ತಿಲ್ಲದೆ ಇರ್ಬೋದು, ಬಟ್ ಆಟೋ ಅಂತೂ ಫ್ರೀಕ್ವೆಂಟಾಗಿರುತ್ತೆ ಈ ರೈಲ್ವೆ ಸ್ಟೇಷನ್ ಹತ್ರ. ನೀವು ತ್ರಿಶೂರಿಂದ ಗುರುವಾಯೂರಿಗೆ ಹೋಗಬೇಕಂದ್ರೆ ಡೈರೆಕ್ಟ್ ಟ್ರೈನ್ ಇಲ್ಲ. ಸೊ ನಾವು ತ್ರಿಶೂರಿಗೆ ಹೋಗಬೇಕು. ತ್ರಿಶೂರಿಂದ ಲೋಕಲ್ ಕ್ಯಾಬ್ಸ್, ಆಟೋ, ಬಸ್ಸಿಂದ ಹೊರಡಬೇಕು. ಆಲ್ಮೋಸ್ಟ್ ಇದು ನಮಗೆ 28 ಕಿಲೋಮೀಟರ್ಸ್ ಇದೆ ದೇವಸ್ಥಾನಕ್ಕೆ ನಾನು ಹೇಳ್ತಾ ಇರೋದು. ಇದೇ ನೋಡಿ ನಮ್ಮ TT 21 seater TT book ಮಾಡಿದ್ವಿ, ಯಾಕಂದರೆ ಸ್ವಲ್ಪ ಆರಾಮಾಗಿ ಹೋಗೋಣ ಅಂತ. ಬೆಳಗಿನ ಜಾವ ಬೇರೆ ಅಲ್ವ, ಎಲ್ಲರೂ ಚಳಿ ತೊಗೊಂಡು 1 ಅವರ್ ವೆಯ್ಟ್ ಮಾಡಿಸ್ಬಿಟ್ಟ. ಸೊ ನಾವಲ್ಲೇ ಕೂತಿದ್ವಿ, ಕಾಫಿ ಗಿಫಿ ಎಲ್ಲ ಕುಡ್ಕೊಂಡ್ವಿ. ನಿಮ್ಗೆ ಗೊತ್ತಲ್ವ, ಏನೇ ತಿನ್ನಿ ಏನೇ ಕುಡಿ, ನಮ್ಮೂರಲ್ಲಿ ಸಿಗುವಂಥ ನಮಗೆ ಟೇಸ್ಟು ಬೇರೆ ಕಡೆಯವರು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ರೈಲ್ವೆ ಸ್ಟೇಷನ್ ಅಂದರೆ ಹೇಳಬೇಕಾ, ಅಷ್ಟು ಕಷ್ಟ ಆಯಿತು. ಸೊ ಎಲ್ಲರೂ ಹತ್ಬಿಟ್ಟು ನಾವು ಹೋಟೆಲ್ನ ಬಂದು, ಹೋಟೆಲ್ ಇನ್ the sense ರೂಮ್ನ ನಿಯರು 500 ಮೀಟರ್ಸ್ ದೇವಸ್ಥಾನಕ್ಕೆ ಡಿಸ್ಟೆನ್ಸ್ ಇರೋಷ್ಟರಲ್ಲೇ ಮಾಡ್ಕೊಂಡ್ವಿ. ಯಾಕಂದರೆ ತುಂಬ ದೂರದಿಂದ ಬಂದು ಟ್ರಾವೆಲ್ ಮಾಡೋಕ್ಕಾಗಲ್ಲ, ಯಾಕಂದರೆ ಮಕ್ಕಳಿರ್ತಾರೆ, ನಾವು ಅವ್ರನ್ನ ರೆಡಿ ಮಾಡ್ಕೊಂಡು ನಾವು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ತುಂಬ ಟೈಮ್ ಹಿಡ್ಕೊಂಡ್ಬಿಡುತ್ತೆ ಅಂತ. ಇವರೇ ನೋಡಿ ಬೇಂದ್ರೆ ಅಣ್ಣ ಅಂದರೆ ಇವರು ಸ್ವಲ್ಪ ಮ್ಯಾನೇಜ್ಮೆಂಟ್ ಮಾಡ್ತಾರೆ, ಟೈಮ್ಸ್ ಇರ್ಬೋದು, ಯಾವ್ಯಾವ ಪ್ಲೇಸ್ಗೆ ಎಷ್ಟೊತ್ತಿಗೆ ಹೋಗ್ಬೇಕು ಅನ್ನೋದನ್ನ ಆಲ್ಮೋಸ್ಟ್ ಆಗಿ ಇವರೇ ಪ್ಲ್ಯಾನ್ ಮಾಡೋದು. ನಮ್ಮ ಗ್ರೂಪಲ್ಲಿ ಸ್ವಲ್ಪ ಚಿಲ್ ಆಗಿರ್ತಾರೆ. ನಾನು ಏನು ಅಬ್ಸರ್ವ್ ಮಾಡಿದೆ ತ್ರಿಶೂರಲ್ಲಿ ಅಂದರೆ, ಆಲ್ಮೋಸ್ಟ್ 28 ಕಿಲೋಮೀಟರ್ಸಲ್ಲಿ ನಾನು ಒಂದೇ ಒಂದು ಹಾಸ್ಪಿಟಲ್ ಕೂಡ ನೋಡಲಿಲ್ಲ. ಯಾವುದೋ ಒಂದು ಕ್ಲಿನಿಕ್ ಥರ ನೋಡಿದೆ ಅಷ್ಟೇ. ಮತ್ತು ಮೆಡಿಕಲ್ ಸ್ಟೋರ್ ಒಂದೋ ಎರಡೋ ಇದೆ ಅಷ್ಟೇ 28 ಕಿಲೋಮೀಟರ್ಸಲ್ಲಿ. ಅಂದರೆ ಹೆಂಗಿದೆ ಇವ್ರ ಹೆಲ್ತು ಅಂತ ನನಗೆ ತುಂಬ ರಿಯಲೈಸ್ ಆಯಿತು. ಅದೇ ನಮ್ಮ ಬ್ಯಾಂಗ್ಳೂರಲ್ಲಿ ಕಿಲೋಮೀಟ್ರಿಗೆ 4ರಿಂದ 5 ಕ್ಲಿನಿಕ್ಸ್ ಇರುತ್ತೆ ಮಾರಾಯರೆ. ಯಪ್ಪ ಅಂದರೆ ನಮ್ಮ ಆರೋಗ್ಯ ಹೆಂಗಿದೆ, ನಾವು ಬ್ಯಾಂಗ್ಳೂರಲ್ಲಿ ನಾವು ಹೆಂಗಿದ್ದೀವಿ, ಎಲ್ಲ ಹೊರ್ಗಡೆಯವರೆಲ್ಲ ಬಂದು ಇಲ್ಲಿ ಸಾಯ್ತಾ ಇದ್ದಾರೆ. ನಮಗೆ ನಮ್ಮೂರಲ್ಲಿ ನಮಗೆ ಜಾಗ ಇಲ್ಲ.
ಇದೇ ನೋಡಿ ಹೋಟೆಲು. ಆವಾಗ ಓಣಂ ಟೈಮ್ ಇರೋದ್ರಿಂದ ಎಲ್ಲರೂ ಮಲಯಾಳಿ ಕುಟ್ಟೀಸ್ ವೈಟ್ ಸ್ಯಾರಿ, ಅದೇ ಕ್ರೀಮ್ ಕಲರ್ ಸ್ಯಾರಿ ಬರುತ್ತಲ್ಲ, ಅದು ಹಾಕ್ಕೊಂಡು ರೆಡಿ ಆಗ್ತಾಯಿದ್ರು. ಬೆಳಗ್ಗೆ ನಾವು ಆಲ್ಮೋಸ್ಟು 8 ಆಗಿತ್ತು ರೀಚ್ ಆಗೋ ತನಕ ಹೋಟೆಲ್ಗೆ. ನಮ್ಮ ಪ್ಲ್ಯಾನ್ ಬಂದಿದ್ದು ಬೇಗ ಬೇಗ ಫ್ರೆಶ್ ಅಪ್ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ಬಿಡೋಣ. ನೆಕ್ಸ್ಟ್ ಬಂದು ಆನಾ ಕ್ಯಾಂಪ್ ಮತ್ತು ಬೀಚ್ ಹೋಗೋಣ ಅಂತ ಇದ್ವಿ. ಆದರೆ ಹೋಟೆಲ್ ಅವನು ಹೇಳ್ದ, ಸರ್ ಇವತ್ತು 200 ಮದುವೆ ಇದೆ ದೇವಸ್ಥಾನದಲ್ಲಿ, ನೀವು 3 ಗಂಟೆಗಿಂತ ಕಡಿಮೆ ಈಚೆಗೆ ಬರೋಕ್ಕಾಗಲ್ಲ ಇವಾಗ ಹೋದರೆ, ಸೊ ದಯವಿಟ್ಟು ಇವಾಗ ಹೋಗಬೇಡಿ, ಸಂಜೆ ಹೋಗಿ ಅಂತ ಹೇಳಿದ್ರು. ಆಮೇಲೆ ಏನು ಪ್ಲ್ಯಾನ್ ರಿವರ್ಸ್. ಸೊ ಏನಾಯಿತು, ಫಸ್ಟ್ ಬಂದು ಆನೆ ಕ್ಯಾಂಪ್, ನೆಕ್ಸ್ಟ್ ಬಂದು ಬೀಚ್, ಅದಾದಮೇಲೆ ದೇವಸ್ಥಾನಕ್ಕೆ ಪ್ಲ್ಯಾನ್ ಎಲ್ಲ ಕಂಪ್ಲೀಟಾಗಿ ರಿವರ್ಸ್ ಆಯಿತು. ಸೊ ನಾವೆಲ್ಲ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಆಮೇಲೆ ಹೊರಟ್ವಿ. ರೂಮ್ ಬಂದು ತುಂಬ ತುಂಬ ಚೆನ್ನಾಗಿದೆ. ಆಮೇಲೆ ಮೇಂಟೆನೆನ್ಸ್ ಕೂಡ ಓಕೆ, ತುಂಬ ಲಕ್ಸುರಿ ಇಲ್ಲ, ತುಂಬ ಕಡಿಮೆ ಅಂತಲೂ ಇಲ್ಲ, ಓಕೆ. ನಾವು ಇರೋಕ್ಕೆ ಆರಾಮಾಗಿ ತುಂಬ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇದೇ ನೋಡಿ ರೂಮ್, ಟಾಯ್ಲೆಟ್ ಬೇಸಿಕ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ಆಮೇಲೆ ಕೆಲವೊಂದು ಸರಿ ಏನಾಗುತ್ತೆ, ಕೆಲವೊಂದು ಹೋಟೆಲ್ಲಿ ನಾವು ಚೆಕ್ಔಟ್ ಆದಮೇಲೆ ಕ್ಲೀನ್ ಮಾಡ್ತಾರೆ, ಬಟ್ ಇಲ್ಲಿ ನಿಮ್ಗೆ ಯಾವಾಗವಾಗ ಕ್ಲೀನಿಂಗ್ಸ್ ಬೇಕಂದರೆ ನೀವು ಕ್ಲೀನಿಂಗ್ಸ್ ಮಾಡ್ಕೋಬೋದು. ನಮ್ಮ ಹೋಟೆಲಿಂದ ಈ ಸರೌಂಡಿಂಗಲ್ಲಿ ನೋಡಿ ವ್ಯೂ ತುಂಬ ಅಂದರೆ ನಿಮ್ಗೆ ಗೊತ್ತಲ್ವ, ಕೇರಳ ಅಂದ್ರೇ ಗ್ರೀನರಿ ತುಂಬ. ಆಮೇಲೆ ಮಕ್ಳಿಗೆ ಆಡೋಕ್ಕಂತೂ ಒಂದು ದೊಡ್ಡ ಹಾಲ್ ಥರ ಇತ್ತು, ಅವು ಚೆನ್ನಾಗಿ ಆಡ್ಕೊಂಡಿದ್ವು. ನಾವು ಆಲ್ಮೋಸ್ಟು 9 ಗಂಟೆ 9:30ಗೆ ಫ್ರೆಶ್ ಅಪ್ ಆಗಿ ಹೊರಟ್ವಿ. ಎಲ್ಲರಿಗೂ ಹೊಟ್ಟೆ ಅಂತೂ ತುಂಬ ಅಂದರೆ ತುಂಬ ಹಸಿತಾಯಿತು. ನಮಗೆ ಹೋಟೆಲ್ಸು ನಿಯರೇ ಎಲ್ಲ ನಾವು ನಿಯರ್ ಇರೋಂಥದ್ದೇ ಮಾಡ್ಕೊಂಡ್ವಿ. ನನ್ನ ಮಗಳು ನೋಡಿ ನನಗೆ ಫೋಟೋ ಮಾಡಿಬೇಡ, ವೀಡಿಯೋ ತೆಗಿಬೇಡ ಅಂತ ಹಠ ಮಾಡ್ತಾರೆ. ಇದೇ ನೋಡಿ ಆ ಹೋಟೆಲ್ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಹೋಗಿದ್ದು. ಎಂಥ ಬ್ಲೇಡ್ ಅಂದರೆ ಬ್ಲೇಡೆಲ್ಲ ಇದೆ ಗರಗಸ. ಎಷ್ಟು ಕಾಯಿಸಿದ್ರು ಅಂದರೆ 2 ಅವರ್ಸ್ಗಿಂತ ಜಾಸ್ತಿ ಕಾಯಿಸಿದ್ರು. ಬಟ್ ನೀವೇನೇ ಹೇಳಿ ಯಾವುದೇ ಸ್ಟೇಟ್ಗೆ ಹೋದ್ರೂ ಅವ್ರದ್ದು ಜನಗಳಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ನಾವು ಆದಮೇಲೆ 2 ಫ್ಯಾಮಿಲಿ ಬಂತು, ಅವ್ರಿಗೆ ಫಸ್ಟ್ ಕೊಡ್ತಾರೆ. ನಾವು ಕಾದು ಕಾದು ಸಾಕಾಯ್ತು. ಬೇರೆ ಮಕ್ಕಳು ಬೇರೆ ಇದ್ದಾರೆ, ಏನು ಮಾಡೋದು? ಅಲ್ಲಿ 2 ಬಫೆ ಇಟ್ಕೊಂಡಿದ್ರು, ಅಲ್ಲಿ ಹೋಗಿ ದೋಸೆ ಎತ್ಕೊಂಡ್ಬಂದು ತಿನ್ಸಿದ್ವಿ ಮಕ್ಕಳಿಗೆ. ನೀನು ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಹಂಗೂ ಹಿಂಗೂ ಕದ್ಬಿಟ್ವಿ. ಅದಾದಮೇಲೆ ಎಷ್ಟು ಕಾಸ್ಟ್ಲಿ ಇತ್ತು ಗೊತ್ತಾ ಮರಾಯರೆ. ಬಟ್ ಅಲ್ಲಿದ್ದ ಜಾಗ ಚೆನ್ನಾಗಿದೆ, ಹಾಗಂತ ಅಷ್ಟು ದುಡ್ಡು ಕೊಡೋಕ್ಕಾಗತ್ತಾ? ಇಲ್ಲಿ ಯಾವಾಗ್ಲೂ ಎಲ್ಲೇ ಹೋಗ್ರಿ ನಿಮಗೆ ಪಿಂಕ್ ವಾಟರ್ನ ಸರ್ವ್ ಮಾಡ್ತಾರೆ. ಅದಕ್ಕೇನೋ ಪೌಡ್ರ್ ಅಥವಾ ಬೇರೆ ಏನೋ ಹಾಕ್ಕೊಳ್ತಾರೆ, ಟೇಸ್ಟ್ಲೆಸ್ಸು ಬಟ್ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ನನ್ನ ಮಗಳು ನೋಡ್ಬಿಟ್ಟು ಪಿಂಕ್ ವಾಟರ್ ಅಂತಿದ್ಲು. ಅವಳು ದೋಸೆ ಇಡ್ಲಿ ಎಲ್ಲ ಏನು ಇಷ್ಟಪಡ್ತಿಲ್ಲ. ಹಾಗಾಗಿ ಅವಳಿಗೆ ಅಲ್ಲಿ ಚಾಕೋಸ್ ಮತ್ತು ಹಾಲು, ಅದಕ್ಕೆ 180 ರೂಪಾಯಿ, 20 ರೂಪಾಯಿ ಚಾಕೋಸ್, 20 ರೂಪಾಯಿ ಹಾಲಿಗೆ 180 ರೂಪಾಯಿ ಕಾಸ್ಟ್ ಮಾಡಿದ್ದಾರೆ. ಅದನ್ನು ತಿಂದ್ಬಿಟ್ಟು ಬಿಲ್ಲು ಕೇಳಿ ಸುಸ್ತಾಯಿತು, 3000. ನೆಕ್ಸ್ಟು ಇಮಿಡಿಯೇಟಾಗಿ ನಮಗೆ ಅಲ್ಲಿಂದನೇ ಬಸ್ ಸಿಕ್ತು. ಬಸ್ ಹತ್ಕೊಂಡು ಆನಾಕೊಟ್ಟ ಎಲಿಫೆಂಟ್ ಕ್ಯಾಂಪು Guruvayuru ದೇವಸ್ಥಾನದಿಂದ ಅಥವಾ ನಮ್ಮ ರೂಮಿಂದ ಆಲ್ಮೋಸ್ಟ್ ಇದಕ್ಕೆ 4 ಕಿಲೋಮೀಟರ್ ಡಿಸ್ಟೆನ್ಸ್ ಇತ್ತು. ನಮಗೆ ಬಸ್ಸೇ ಸಿಕ್ತು, ಬಸ್ಸಲ್ಲಿ ಬಂದುಬಿಟ್ವಿ. ತುಂಬ ಚೆನ್ನಾಗಿದೆ. ಇಲ್ಲಿ ಎಲಿಫೆಂಟ್ಸು ಒಂದು 50ಕ್ಕಿಂತನೂ ಜಾಸ್ತಿ ಎಲಿಫೆಂಟ್ಸ್ ಇದೆ. ನೀವು ತುಂಬ ಹತ್ತಿರದಿಂದ ನೋಡ್ಬೋದು. ಎಲ್ಲನೂ ಚೈನಾಗಿ ಕಟ್ಟಾಕಿದ್ದಾರೆ.
ಎಲ್ಲ ಹೊರಟ್ವಿ. ಸುಮಾರು ಜನ ಇದ್ದರು ಬೆಳಗ್ಗೆನೆ. ನೀವು ಎಲ್ಲಿಂದ ಎಲ್ಲೇ ನೋಡಿದ್ರು ಈ ಮಲಯಾಳೀಸ್ ಅವರು ವೈಟ್ ಕ್ರೀಮ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದಾವೆ ಇದ್ರು. ಯಾಕಂದರೆ ಓಣಂ ಟೈಮ್ ನಾವು ಹೋಗಿದ್ದು ಬೇರೆ. ನೀವು ಯಾವುದೇ ಕಾರಣಕ್ಕೂ ಈ ಓಣಂ ಟೈಮಲ್ಲಿ ಮಾತ್ರ ಹೋಗಬೇಡಿ, ಯಾಕಂದರೆ ಹೆವಿ ರಶ್ ಇರುತ್ತೆ. ಇಲ್ಲಿ ಟಿಕೆಟ್ ಕೌಂಟರ್ ಇರುತ್ತೆ, ಮಕ್ಕಳಿಗೆ ಫ್ರೀ, ದೊಡ್ಡವ್ರಿಗೆ ಟಿಕೆಟ್ ತೊಗೊಬೇಕು. ಜೊತೆಗೆ ನನ್ನ ಐಫೋನ್ ಇರೋದ್ರಿಂದ ಐಫೋನು ಎಕ್ಸ್ಟ್ರಾ ಟಿಕೆಟ್ ತೊಗೊಂಬಿಡೋಣ ಅಂತ ತೊಗೊಂಡಿದ್ದು. ಟಿಕೆಟ್ ಕೊಟ್ಬಿಟ್ಟು ಒಳಗಡೆ ಎಂಟ್ರಿ ಆದರೆ ಆಲ್ಮೋಸ್ಟ್ 1 ಕಿಲೋಮೀಟರ್ ಡಿಸ್ಟೆನ್ಸ್ ಬರುತ್ತೆ ಸುತ್ತ ಸುತ್ಕೊಂಡು ಬರೋಕ್ಕೆ. ಅಲ್ಲಲ್ಲಲ್ಲಲ್ಲಲ್ಲೇ ಎಲಿಫೆಂಟ್ನ ಕಟ್ಟಾಕಿರ್ತಾರೆ, ಟ್ರೈನಿಂಗ್ ಕೊಡ್ತಿರ್ತಾರೆ. ಹೋದ ತಕ್ಷಣ ಒಂದು ದೊಡ್ಡ ಮರ ಇದೆ ಮತ್ತು ಅದ್ರ ಸುತ್ತ ಕಟ್ಟೆ ಇದೆ. ಅದಾದಮೇಲೆ ಲೆಫ್ಟಿಂದ ಹೋಗಿ ರೈಟಿಗೆ ಬರಬೇಕು. ಒಂದು ಸರ್ಕಲ್ ಥರ ಆಗುತ್ತೆ ನಿಮಗೆ. ಆಲ್ಮೋಸ್ಟ್ ಒಂದು ಅರ್ಧ ಕಿಲೋಮೀಟ್ರಿಗಿಂತನೂ ಜಾಸ್ತಿನೇ ಆಗ್ಬೋದು. ಆಲ್ಮೋಸ್ಟ್ 1 ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದೆ. ಒಂದು ದೊಡ್ಡದಾದ ಕೆರೆ ಇದೆ ಅಲ್ಲಿ. ಅಲ್ಲಿ ಸಣ್ಣ ಸಣ್ಣ ಫಿಶಸ್ ಕೂಡ ಇತ್ತು. ನನ್ನ ಮಗಳು ನೋಡ್ಬಿಟ್ಟು, ಅಮ್ಮ ಇಲ್ಲಿ ನೋಡು ಫಿಶ್ ಅಂತ ಕರಿತಾ ಇದ್ಲು. ವಿಡಿಯೋ ಮಾಡಮ್ಮ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ಲು. ಜೊತೆಗೆ ಇದು ಬಂದು ಕಂಪ್ಲೀಟಾಗಿ ರಿಸರ್ವ್ ಫಾರೆಸ್ಟ್ ಅವರು ಮೇಂಟೈನ್ ಮಾಡ್ತಾರೆ ಅನಿಸುತ್ತೆ. ಟ್ರೈನಿಂಗ್ ಸೆಂಟರ್ ಇದೆ, ಮತ್ತು ಅವ್ರಿಗೆ ಹಾಸ್ಪಿಟಲ್ಸ್ ಇದೆ, ಎಲಿಫೆಂಟ್ಸ್ಗೆ ಆನೆಗಳಿದೆ, ಮಾವುಟದರಿದ್ದಾರೆ. ಹಾಗೆ ಫುಲ್ಲು ಗ್ರೀನರಿ, ನೀಟಾಗಿ ಇದೆ. ಗಲೀಜಂತೂ ಇರಲಿಲ್ಲ. ಆಮೇಲೆ ಆನೆದು ತುಪ್ಪ ಇರುತ್ತಲ್ಲ, ಅದ್ರ ಸ್ಮೆಲ್ ಇರುತ್ತೆ ಕೆಲವೊಂದು ಸತಿ, ಹಂಗೇನಿರಲ್ಲ, ನೀಟಾಗಿತ್ತು. ಬಟ್ ಏನಂದರೆ ನೀವು ಚೆನ್ನಾಗಿ ತಿನ್ಕೊಂಡು ಹೋಗ್ಬೇಕಷ್ಟೆ ಅಲ್ಲಿ ಸುತ್ತಾಡಬೇಕಂದ್ರೆ. ಅಲ್ಲಲ್ಲಿ ವಾಟರ್ ಬಾಟ್ಲ್ಗಳನ್ನ ಹಾಕೋಕ್ಕೆ ಅಂತ, ಅದು ತ್ರ್ಯಾಶ್ ಮಾಡೋಕ್ಕೆ ಅಂತ ವಾಟರ್ ಬಾಟ್ಲದ್ದು ಒಂದಿದೆ. ನೆಕ್ಸ್ಟು ಬಂದು ಏನಂದರೆ ಎಲಿಫೆಂಟ್ಸ್ ಅಂತೂ ನೀವು ತುಂಬ ಹತ್ರದಿಂದ ನೋಡ್ಬೋದು, ಅದನ್ನ ಮುಟ್ಟಕ್ಕಂತೂ ಬಿಡಲ್ಲ, ಹತ್ರದಿಂದ ನೋಡ್ಬೋದು, ವೀಡಿಯೋಸ್ ಫೋಟೋಸ್ ಎಲ್ಲ ತೊಗೊಬೋದು. ಯಾಕಂದರೆ ಇವೆಲ್ಲ ತುಂಬ ಟ್ರೈನ್ ಆಗಿರೋ ಎಲಿಫೆಂಟ್ಸ್ಗಳು. ಜೊತೆಗೆ ನಿಮಗೆ ಏನಪ್ಪ ಅಂದರೆ ಅಲ್ಲಿ ಮಾವುಟಂದಿರ್ತಾರೆ ಒಬ್ಬೊಬ್ಬರು ಅಕ್ಕಪಕ್ಕನೇ, ಭಯ ಪಡೋವಂಥದ್ದಿಲ್ಲ. ಮಕ್ಳಿಗಂತೂ ಇದು ಒಂದು ಒಳ್ಳೆ ಜಾಗ ಅನ್ಬೋದು. ಎಲಿಫೆಂಟ್ಸ್ನ ಹತ್ತಿರದಿಂದ ಅವ್ರಿಗೆ ನೋಡೋಕ್ಕೆ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಿರುತ್ತೆ. ಅದೇ ನಮ್ಮ ಕರ್ನಾಟಕದಲ್ಲಾದರೆ ಸಕ್ಕರೆ ಬೈಲ್ ಅಂತ ಇದೆ. ಸೊ ನೀವು ಅಲ್ಲಿಗೋದ್ರೆ ಎಲಿಫೆಂಟ್ ಕ್ಯಾಪ್ ಮತ್ತು ಹೇಗೆ ನಿಮಗೆ ಫಾರೆಸ್ಟ್ ರೇಂಜಲ್ಲಿ ಬರುತ್ತೆ. ಅಲ್ಲಿ ನೀವು ಎಲಿಫೆಂಟ್ಗೆ ಸ್ನಾನ ಮಾಡಿಸೋದಾಗಲಿ ಟಚ್ ಮಾಡೋದೆಲ್ಲ ಮಾಡ್ಬೋದು. ಬಟ್ ಇಲ್ಲಿ ಏನು ನೀಟಾಗಿ ಕಟ್ ಮಾಡ್ಕೊಂಡು ಅಲ್ಲಿ ಮಣ್ಣು ಗಿಣ್ಣೆಲ್ಲ ಅದನ್ನೆಲ್ಲ ಕಾಲಲ್ಲಿ ಹಿಂಗೆ ಉದ್ರುಕೊಂಡು ನೀಟ್ ಮಾಡ್ಕೊಂಡು ತಿಂತವೆ. ನಾನು ಇದೇ ಫಸ್ಟ್ ನೋಡ್ತಾರೆ ಹಿಂಗೆಲ್ಲ ತಿಂತವ ಇವು ಅಂತ. ಬಟ್ ಎಲ್ಲ ಪ್ರಾಣಿ ಆಗಲಿ ಮನುಷ್ಯರಾಗಲಿ ನೀಟ್ನೆಸ್ ಅಂತ ಇದ್ದೇ ಇರುತ್ತಲ್ಲ ತಿನ್ನೋದ್ರಲ್ಲಿ. ಇದೊಂದು ಮುದ್ದಾಗಿತ್ತು ತುಂಬ. ನೀವೇನೇ ಹೇಳಿ ಎಷ್ಟೇ ದೂರದಿಂದ ನೋಡಿ ಆ ದೈತ್ಯ ದೇಹದ ಎಲಿಫೆಂಟ್ ನೋಡಿದ್ರಂತೂ ಭಯ ಅಂತೂ ದೊಡ್ಡವರಿಂದ ಚಿಕ್ಕವ್ರಿಗೆ ಆಗೇ ಆಗುತ್ತೆ. ಸೊ ಈ ಥರ ನಿಂತ್ಕೊಂಡು ಫೋಟೋ ತೆಗೆಸ್ಕೊಬೇಕಾದ್ರೆ ಹಿಂದೆಯಿಂದ ಬಂದುಬಿಟ್ರೆ, ಓಡಿಸ್ಕೊಂಡು ಬಂದುಬಿಟ್ರೆ, ಚೈನ್ ಕಳ್ಕೊಂಬಿಟ್ರೆ ಅನ್ನೋದೇ ಎಲ್ಲ ನಾವು ಹೇಳ್ಕೊಂಡು ಹೇಳ್ಕೊಂಡು ಆಗ್ತಿದ್ವಿ, ನೋಡು ಓಡ್ ಬರ್ತಾಯಿದೆ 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 ಅಂತ. ಬಟ್ ಭಯ ಅನ್ನೋದಂತೂ ಇದ್ದೇ ಇರುತ್ತೆ, ದೊಡ್ಡದಾಗಲಿ ಚಿಕ್ಕದಾಗಲಿ. ವೈಲ್ಡ್ ಅನಿಮಲ್ಸ್ ಅಂದರೆ ಭಯ ಅಂತೂ ಎಲ್ಲರಿಗಿರುತ್ತೆ. ಅದೇ ಥರ ನಮ್ಮ ಮನುಷ್ಯರು ನೋಡ್ರೆ ಅವಕ್ಕೂ ಕೂಡ ಭಯ ಇರುತ್ತೆ. ಇದು ನೋಡಿ, ಇದು ಕಟ್ಟಾಕೋಂಥ ಜಾಗ, ಅದು ಒಂದು ದೊಡ್ಡ ಕಲ್ಲಿರುತ್ತೆ, ಅಲ್ಲಿ ಕಟ್ಟಾಕ. ಇದಂತೂ ತುಂಟು ಆನೆ ಫುಲ್ ಡ್ಯಾನ್ಸ್ ಮಾಡ್ತಾಯಿತ್ತು. ಮುಗಿಸ್ಕೊಂಡು ಬಂದ್ವಿ, ಮಕ್ಕಳಿಗೂ ಅಲ್ಲಲ್ಲೇ ಆಟ ಆಡ್ಕೊತಾ ಇದ್ವು, ರಿಂಗ ರಿಂಗ ರೋಸಸ್ ಆಡ್ತಾಯಿದ್ವು. ನನ್ನ ಮಗಳಂತೂ ಫ್ರೆಂಡ್ಸು ಅಂದರೆ ತುಂಬ ಇಷ್ಟಪಡ್ತಾಳೆ, ತುಂಬ ಎಂಜಾಯ್ ಮಾಡಿದ್ರು ಮಕ್ಕಳು ಕೂಡ, ನನ್ನ ಮಗಳು ಕೂಡ. ಅಲ್ಲಿಂದ ಬರಬೇಕಾದ್ರೆ ಅಳ್ತಾ ಇದ್ಲು, ನನಗೆ ಫ್ರೆಂಡ್ಸ್ ಬೇಕು, ನನ್ನ ಮನೆಗೆ ಬರಲ್ಲ ಅಂತ. ಇದೆ ನೋಡಿ ಆ ಕಟ್ಟೆ. ಇನ್ನೂ ಗಂಡಸರೆಲ್ಲ ಬರ್ತಾ ಇದ್ದರು, ನಾವು ಅಲ್ಲಿ ಸುಸ್ತಾಗಿ ಬಂದು ಕೂತ್ಕೊಂಡು ಹರಟೆ ಹೊಡಿತಾ ಇದ್ವಿ. ನೆಕ್ಸ್ಟು ನಾವು ಮನೆಗಳಂತೂ ಗುರು ಹೇಳಂಗೆ ಇಲ್ಲ, ಏನು ಒಂದೊಂದು ದೊಡ್ಡ ದೊಡ್ಡ ಸೈಟ್ ಒಂದೊಂದು ಎಕರೆಲಿ ಇಟ್ಕೊಂಡಿದ್ರೆ, ಸುತ್ತ ಗ್ರೀನರಿ ಜಾಗ, ಅವ್ರ ಮನೆ ಇರ್ಬೋದು. Wow, independent house. ಅಲ್ಲೇನು 3 ಫ್ಲೋರ್ 4 ಫ್ಲೋರೆಲ್ಲ ಕಟ್ಕೊಂಡಲ್ಲ, ಇಂಚು ಮನೆ ಸಿಂಗಲ್ ಫ್ಲೋರು, ತುಂಬ ದೊಡ್ಡದಾಗಿ ತುಂಬ ಸ್ಪೇಷಿಯಸ್ ಆಗಿದೆ. ಬಟ್ ತುಂಬ ಚೆನ್ನಾಗಿದೆ ಕೇರಳ, ಚೆನ್ನಾಗಿದೆ. ಇಲ್ಲಿ ನೋಡೋಕ್ಕೆ ಚಳಿ ಅನಿಸುತ್ತೆ, ಬಟ್ ತುಂಬ ಅಂದರೆ ತುಂಬ ಸೆಕೆ. ನೆಕ್ಸ್ಟ್ ಹೋಗಿದ್ದೆ ನಾವು ಬೀಚ್, ಚಾವಕಾಡ ಬೀಚು. ಇದು ಅಷ್ಟೊಂದು ಏನು ನೀಟಾಗಿ ಮೇಂಟೆನೆನ್ಸ್ ಮಾಡಿಲ್ಲ, ಅಲ್ಲಲ್ಲೇ ಫಿಶ್ದೆಲ್ಲ ಸ್ಮೆಲ್ ಬರ್ತಿರುತ್ತೆ. ಬೀಚ್ ಚೆನ್ನಾಗಿದೆ, ಸುತ್ತ ಸರೌಂಡಿಂಗ್ ಅಂತೂ ನೀಟಿಲ್ಲ. ನಾವು ಹೋಗಿದ್ದು ಆಲ್ಮೋಸ್ಟ್ ಮಧ್ಯಾಹ್ನ. ಸೊ ಮಧ್ಯಾಹ್ನ ಟೈಮೆಲ್ಲ ಬೀಚ್ಗೆ ಹೋಗ್ಬಾರ್ದು, ಯಾಕಂದರೆ ತುಂಬ ಟ್ಯಾನ್ ಆಗುತ್ತೆ, ಎಸ್ಪೆಷಲಿ ಏನೋ ಸೆನ್ಸಿಟಿವ್ ಸ್ಕಿನ್ಗೆ. ವಾಟರ್ ಅಂತ ಹೆವಿ ಫೋರ್ಸ್ ಇತ್ತು. ನನ್ನ ಮಗಳು ಬೀಚ್ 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 ಅಂತ ತಪಸ್ ಮಾಡ್ತಿದ್ದವಳು, ಅಲ್ಲಿ ಹತ್ರಕ್ಕೆ ಹೋಗಲೇ ಇಲ್ಲ, ವಾಟರ್ ನೋಡಿ ಹೆದ್ರ್ಕೊಂಡು ಹಿಂದೆ ಬಂದ್ಬಿಟ್ಲು. ನೀವೇನೇ ಹೇಳಿ ನೇಚರ್ ಜೊತೆ ಕನೆಕ್ಟ್ ಆದಾಗ ಮನಸ್ಸಿಗೆ ಸಿಗುವಂಥ ನೆಮ್ಮದಿ, ಶಾಂತಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಎಷ್ಟು ಸಾಂಗ್ಸ್ಗಳು ಈ ನೀರು ಬಗ್ಗೆ ಬರ್ತಿರ್ತಾರೆ, ಕಡಲ ಬಗ್ಗೆ ಬರೆದಿರ್ತಾರಲ್ಲ, ಎಷ್ಟು ಅದ್ಭುತವಾಗಿರುತ್ತೆ ಅದನ್ನು ನೋಡೋಕ್ಕೆ, ಅದನ್ನು ಕೇಳೋಕ್ಕೆ. ನೀವು ಅದನ್ನು ಕೇಳ್ತಾ ಇರಿ, ಜೊತೆಗೆ ಅಲ್ಲಿದ್ದ ಎಕ್ಸ್ಪೀರಿಯನ್ಸ್ ಮಾಡಿ, ಎಷ್ಟು ಮೀನಿಂಗ್ಫುಲ್ ಅಂತ ಅನಿಸುತ್ತೆ. ಅದೇ ಒಂದಿದೆಲ್ಲ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಇದನ್ನು ನಿಂತ್ಕೊಂಡು ಬೀಚಲ್ಲಿ ವಾಕ್ ಮಾಡ್ತೀವಿ ಸಾಂಗ್ ಕೇಳಿ ರಿಯಲೈಸ್ ಆಗುತ್ತೆ ಲೈಫು ಯಾವ ಥರ ಇದೆ ಅಂತ. ಬಟ್ ಲೈಫ್ ತುಂಬಾ ತುಂಬ ಚಿಕ್ಕದು ಗುರು, ಎಂಜಾಯ್ ಮಾಡಿ. ಇವತ್ತು ಯಾರಿರ್ತಾರೋ ನಾಳೆ ಯಾರಿರ್ತಾರೋ ಯಾರಿಗೂ ಗೊತ್ತಿಲ್ಲ. ಇದೊಂದು ಫ್ಯಾಮಿಲಿ, ಸಂತೋಷ್ ಮತ್ತು ಕಾಂಚನ ಅಂತ ಅವ್ರಿಗಿಬ್ಬರು ಮಕ್ಕಳಿದ್ದಾರೆ ನೋಡಿ. ಇವರಂತೂ ಕ್ರೇಜಿ. ಇವ್ರಿಗೆ ಸಪ್ತಸಾಗರದ ಆಚೆಗೆ ಸಾಂಗ್ ಮಾಡ್ಕೊಬೇಕು ಅಂತ ಈ ಪೋಸಲ್ಲಿ ಕುತ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದಾರೆ. ನನ್ನ ಮಗಳು ಕೊನೆಗೂ ಬೀಚ್ ಒಳಗಡೆ ಇಳಗಲಿಲ್ಲ, ಆದರೂ ಸ್ವಲ್ಪ ಎಳ್ಕೊಂಬಂದೆ. ಆಮೇಲೆ ಏನು ಗೊತ್ತಾ, ಮಕ್ಕಳಿಗೆ ಭಯ ಪಡಿಸ್ಬಿಡ್ಬಾರ್ದು ಅಂದ್ಬಿಟ್ಟು ನಾನು ಸುಮ್ಮನೆ ಬಿಟ್ಬಿಟ್ಟೆ. ಅವಳು ಅಲ್ಲಿ ಮಣ್ಣೆಲ್ಲ ಆಡ್ಕೊಂಡು ನಿಂತ್ಕೊಂಡ್ಲು, ಡಿಗ್ ಮಾಡ್ತಾ. ಒಂದು ಜೋರು ಅಲೆಗೆ ಒಂದು ಡಿಗ್ ಮಾಡ್ತಲ್ಲ, ಅದು ಕೂಡ ನೀರೊಳಗಡೆ ಹೊಟ್ಟೋಯ್ತು. ಇಲ್ಲಿ ನೀವು ಮಸ್ಟಾಗಿ ಪೈನಾಪಲ್ನ ನೀರೊಳಗಡೆ ಹಾಕಿ ಪ್ರೋಬಯೋಟಿಕ್ ಥರ ಮಾಡೋದಕ್ಕೆ ಸ್ವಲ್ಪ ಖಾರ ಹಾಕ್ಕೊಡ್ತಾರೆ. ಇದನ್ನು ಟ್ರೈ ಮಾಡಿ, ಜಸ್ಟ್ 10 ರೂಪಾಯಿ, ತುಂಬಾ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಮಾವಿನಕಾಯಿ, ನಲ್ಲಿಕಾಯಿ ತುಂಬ ಇರುತ್ತೆ, ಬಟ್ ಪೈನಾಪಲ್ ತುಂಬ ಟೇಸ್ಟಾಗಿರುತ್ತೆ. ಆಮೇಲೆ ನಾವು ಆಟೋ ಹತ್ಕೊಂಡು ರೂಮ್ ಕಡೆ ಹೊರಟ್ವಿ. ಎಗೇನ್ ಇದು 5 ಕಿಲೋಮೀಟರ್ಸ್ ಆಗುತ್ತೆ. 200 ರೂಪಾಯಿನೂ ಚಾರ್ಜ್ ಮಾಡ್ತಾರೆ ಒಂದು ಆಟೋಗೆ. ನಾವು 5 ಆಟೋ ತೊಗೊಂಡ್ವಿ. ಮುಗಿಸ್ಕೊಂಡು ಊಟಕ್ಕೆ ಹೋದ್ವಿ. ಊಟಕ್ಕೆ ಹೋಗೋಕ್ಕೆ ಆಲ್ಮೋಸ್ಟ್ 4 ಗಂಟೆ ಆಗೋಗಿತ್ತು. ನಮಗೆ ಡೌಟ್ ಇತ್ತು ಊಟ ಇರುತ್ತೋ ಇಲ್ವೋ ಅಂತ. ಊಟ ಮುಗಿಸ್ಕೊಂಡು ಇಮಿಡಿಯೇಟಾಗಿ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ 6 ಗಂಟೆ ಕರೆಕ್ಟಾಗಿ ದೇವಸ್ಥಾನ ಹತ್ರ ಬಂದ್ವಿ. ದೇವಸ್ಥಾನಕ್ಕೆ 6 ಗಂಟೆ ಲೈನಲ್ಲಿ ನಿಂತ್ಕೊಂಡಿದ್ದಕ್ಕೆ ನಾವು ದರ್ಶನ ಮುಗಿಸಿ ಈಚೆ ಬರೋ ತನಕ 9:30 ಆಯಿತು. ಆವಾಗ ಮಳೆ ಕೂಡ ಬಂತು ನೋಡಿ. ಇದೇ ಲೈನು ನಾನು ಎಕ್ಸಿಟ್ ಆದಮೇಲೆ ವೀಡಿಯೋ ಮಾಡ್ಕೊಂಡಿದ್ದು. ಇಲ್ಲಿಂದ ಮುಂದಕ್ಕೆ ಅವ್ನು ಫೋನೇ ಬಿಡ್ತಿರ್ಲಿಲ್ಲ, ಹಾಗಾಗಿ ಫೋನ್ ಇನ್ನೊಬ್ಬರಿಂದ ತರಿಸ್ಕೊಂಡು ಆಮೇಲೆ ವೀಡಿಯೋ ಮಾಡಿದ್ದು. ದೇವಸ್ಥಾನ ಮತ್ತು ಸುತ್ತಮುತ್ತ ತುಂಬ ಕ್ಲೀನಾಗಿತ್ತು, ಜೊತೆಗೆ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಇದು ಬಂದು ತುಂಬ ಪುರಾತನ ದೇವಸ್ಥಾನ. ಕೃಷ್ಣ ಭೂಮಿ ಮೇಲೆ ಇದ್ದಾಗಲೇ ಈ ದೇವಸ್ಥಾನ ಕಟ್ಟಿದ್ದಂತೆ. ಜೊತೆಗೆ ಇವತ್ತು ನಾವು ಹೋಗಿದ್ದ ದಿನ 200 ಮದುವೆಗಳಾಯಿತು. ಈ ದೇವಸ್ಥಾನದಲ್ಲಿ ತುಂಬ ಜನ ಮದುವೆ ಆಗ್ತಾರೆ. ಮದುವೆ ಆದವ್ರಿಗೆ ಕೃಷ್ಣನ ಆಶೀರ್ವಾದ ಇರುತ್ತೆ ಅನ್ನೋದು ಒಂದು ಪ್ರತೀತಿ. ಇಲ್ಲಿ ಕೃಷ್ಣನಿಗೆ ಪ್ರತಿದಿನ ಒಂದೊಂದು ಅಲಂಕಾರ ಮಾಡ್ತಾರೆ. ವಾಮನ ರೂಪ ಇರ್ಬೋದು, ಮತ್ಸ್ಯ ರೂಪ ಇರ್ಬೋದು, ಹಾಗೆ ನರಸಿಂಹ ರೂಪ ಇರ್ಬೋದು, ಈ ಥರ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ಜೊತೆಗೆ ಇಲ್ಲಿ ಮಕ್ಕಳಿಗೆ ಅನ್ನಪ್ರಾಶನ ಮಾಡಿಸೋದು ತುಂಬ ಅಂದರೆ ತುಂಬ ಜನ ಮಾಡಿಸ್ತಾರೆ. ಬೆಳಗ್ಗೆ ಹೊತ್ತರೆ ಮುದ್ದು ಮುದ್ದಾಗಿರ್ತವೆ ಮಕ್ಕಳಂತೂ, ಅವಕ್ಕೆ ವೈಟ್ ಬಟ್ಟೆ ಹಾಕಿರ್ತಾರೆ. ಸೊ ಹಾಗಾಗಿ ಮತ್ತು ಮಕ್ಕಳಾಗಿಲ್ಲದವ್ರು ಕೂಡ ಹರಕೆ ಮಾಡ್ಕೊಂಬರ್ತಾರೆ. ತುಂಬ ಅಂದರೆ ತುಂಬ ಪವರ್ಫುಲ್, ಜೊತೆಗೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ಈವನ್ ನಾನು ಕೂಡ ಒಂದು ಹರಕೆ ಮಾಡಿಕೊಂಡು ಅಲ್ಲಿ ಒಂದು ಬೆಣ್ಣೆ ಕೃಷ್ಣ ತೊಗೊಂಬಂದಿದ್ದೀನಿ. ನನಗೊಂದು ಗಂಡು ಮಗು ಆದರೆ ಖಂಡಿತ ನಾನು ಅಲ್ಲಿ ಬರ್ತೀನಿ ಅಂತ. ದೇವಸ್ಥಾನ ಕೂಡ ತುಂಬ ಚೆನ್ನಾಗಿತ್ತು, ಅಂದರೆ ತುಂಬ ಪೀಸ್ಫುಲ್ ಅನ್ನಿಸ್ತು. ನಾವು ಹೋದಾಗ ಅವಾಗ ತಾನೇ ಆನೆಗಳೆಲ್ಲ ಕರ್ಕೊಂಬಂದು ಅಸೆಂಬಲ್ ಮಾಡ್ತಾರೆ, ಈ ಥರ ಪೂಜೆ ಮಾಡ್ತಾರೆ. ಜೊತೆಗೆ ಗುರುವಾರ ಮತ್ತು ಭಾನುವಾರ ದೇವಸ್ಥಾನ ಸುತ್ತ ದೀಪ ಹಚ್ತಾರೆ. ಸೊ ಅದಂತೂ ತುಂಬಾ ತುಂಬ ವೈಬ್ರೇಷನ್ ಅಂತ ಅನ್ನಿಸ್ತು. ಹೊರ್ಗಡೆಯಿಂದ ಬಂದಾಗ ಜನ ಯಾರೂ ಇಲ್ಲ ಅಂದರೆ ಬೆಳಗ್ಗೆ ಹೊತ್ತು ದೇವರು ನೀಟಾಗಿ ಹೊರ್ಗಡೆಗೆ ಕಾಣಿಸ್ತಾರೆ. ಇದು ಎಂಟ್ರೆನ್ಸು.
ಅಂದರೆ ಮಳೆ ಬಂದರೆ ನೆನೆಯೋದು ಆ ಥರದ್ದೇನಿಲ್ಲ, ಫುಲ್ ಕವರ್ ಆಗಿದೆ. ಮತ್ತು ಆ ಕಡೆ ಈ ಕಡೆ ಶಾಪಿಂಗ್ಸ್ಗಳಿದೆ, ನೀವು ತುಂಬ ಶಾಪಿಂಗ್ಸ್ ಮಾಡ್ಬೋದು, ಎಲ್ಲ ಥರದ್ದು ಸಿಗುತ್ತೆ. ಎಸ್ಪೆಷಲಿ ತಿಂಡಿ ಇರ್ಬೋದು. ಅಲ್ಲಿ ಒಂದು ಗೋಧಿಯಿಂದ ಹಲ್ವ ಮಾಡಿದರು, ಅದು ತುಂಬ ಚೆನ್ನಾಗಿತ್ತು. ಮತ್ತು ಈ ಥರ ಫ್ಲವರ್ ಅಲಂಕಾರ ಮಾಡ್ತಾರೆ ಹೊರ್ಗಡೆ. ನಾನು ಹೋಗಿದ್ದಿನ ಕೃಷ್ಣನ ಅಲಂಕಾರ ಮಾಡಿದರು, ಆನೆ ಮೇಲೆ ಕೂತಿದ್ದು. ನೆಕ್ಸ್ಟ್ ಮಾರ್ನಿಂಗ್ ಬೆಳಗ್ಗೆ ಬಂದು ನವಿಲ್ ಮೇಲೆ ಕೂತಿರೋ ಥರದ್ದು ಮಾಡಿದ್ರು. ಹಾಗೆ ಒಂದು ಸತಿ ನೀವು ವಿಸಿಟ್ ಮಾಡಿ, ಯಾರೂ ಹೋಗಿಲ್ಲ ಅಂದವರು ತುಂಬಾ ತುಂಬ ಚೆನ್ನಾಗಿದೆ. ತುಂಬ ಪೀಸ್ಫುಲ್ ಅನಿಸುತ್ತೆ, ಒಂದು ವೈಬ್ರೇಷನ್ ಇದೆ ದೇವಸ್ಥಾನದಲ್ಲಿ. ನಾವು ಒಂದು 4 ವರ್ಷದಿಂದನೇ ಹೋಗಬೇಕಿತ್ತು, ನಮಗೆ ದೇವರು ಇವತ್ತು ನಮಗೆ ಅನುಗ್ರಹ ಮಾಡಿದ್ದಾನೆ. ಜೊತೆಗೆ ನನ್ನ ಪೀರಿಯಡ್ಸ್ ಟೈಮ್ ಬೇರೆ ಇತ್ತು, ಅವತ್ತೇ ಇದ್ದಿದ್ದು ನನಗೆ, ದೇವರೇ ನಾನು ಇಷ್ಟು ದೂರ ಬರ್ತಾಯಿದ್ದೀನಿ, ದಯವಿಟ್ಟು ಇವತ್ತು ಒಂದಿನ ನನ್ನ ನಿನ್ನ ದರ್ಶನ ಕೊಡಪ್ಪ, ನಾನು ಅಷ್ಟು ದೂರದಿಂದ ಬರ್ತೀನಿ ಅಂತೆಲ್ಲ ಅಂದ್ಕೊಂಡಿದ್ದೆ ಮನಸ್ಸಲ್ಲಿ. ನಾನು ಅವತ್ತು ಸದ್ಯ ಪೋಸ್ಟ್ಪೋನ್ ಆಗಿ 2 ದಿನ ಆದಮೇಲೆ ಇದಾಯಿತು. ತುಂಬ ಖುಷಿ ಅನ್ನಿಸ್ತು. ಒಟ್ಟಿನಲ್ಲಿ ಅಂದ್ಕೊಂಡಿದ್ದಿದ್ದು ನಿನಗೆ ಯಾವತ್ತಿನ ದರ್ಶನ ಆಗಬೇಕಂತ ಇದ್ದರೆ ಏನೇ ಆಗಲಿ ಅದು ನಿಮಗೆ ಈಡೇರುತ್ತೆ ಅನ್ನೋದು ಒಂದು ನಂಬಿಕೆ ನನಗಂತೂ ತುಂಬ ಇದೆ. ಅದಾದಮೇಲೆ ಹೊರ್ಗಡೆ ಬಂದು ಒಂದಷ್ಟು ಶಾಪಿಂಗ್ಸ್ ಮಾಡಿದ್ವಿ, ಮಕ್ಕಳಿಗೆ ಆಟ ಸಾಮಾನು ಇರ್ಬೋದು. ನಾನೊಂದು ವಿಗ್ರಹ ಕೂಡ ತಗೊಂಡೆ, ಕೃಷ್ಣನ ವಿಗ್ರಹ. ನನ್ನ ಮಗಳು ಅದೇನು ಬಬ್ಬಲ್ಸ್ ಥರ ತೊಗೊಂಡು ಓಡ್ತಾ ಇದ್ದಾಳೆ. ಇದಂತೂ ತುಂಬ ಚೆನ್ನಾಗಿತ್ತು, ಬಟ್ ಪ್ರೈಸ್ ಹೆವಿ ಅನಿಸ್ತು. ಎಲ್ಲ ಕಡೆ ಬರೀ ಕೃಷ್ಣಂದೇ ವಿಗ್ರಹಗಳಿರ್ಬೋದು, ಮತ್ತು ಈ ಥರದ್ದು ಸೆರಾಮಿಕ್ದದ್ದು ಇರ್ಬೋದು, ಎಲ್ಲ ಇತ್ತು. ನಾನು ಒಂದು ಪುಟಾಣಿ ಬೆಣ್ಣೆ ಕೃಷ್ಣ ತಗೊಂಡೆ, ತುಂಬ ಮುದ್ದಾಗಿತ್ತು. ಜೊತೆಗೆ ನೈಟ್ ಆಗಿತ್ತಲ್ವ, ಅಲ್ಲೇ ಮುಂದೆನೇ ಅಲ್ಲಿ ನಿಮಗೆ ಊಟಕ್ಕೆಲ್ಲ ಏನೂ ಪ್ರಾಬ್ಲಮ್ ಅನಿಸಲ್ಲ. ನಮ್ಮ ಕರ್ನಾಟಕದ ಊಟಗಳೇ ಸಿಗುತ್ತೆ ಆಲ್ಮೋಸ್ಟಾಗಿ. ದೋಸೆ, ಇಡ್ಲಿ ಇರ್ಬೋದು, ಪೊಂಗಲ್ ಇರ್ಬೋದು, ಈ ಥರದ್ದೇ ಸಿಗುತ್ತೆ. ಅಲ್ಲೇ ಸುತ್ತ ಹೋಟೆಲ್ಸ್ಗಳಿದೆ. ನೀವು ದೇವಸ್ಥಾನದಲ್ಲಿ ಊಟ ಮಾಡಿಲ್ಲ ಅಂದರೆ ಹೊರಗಡೆ ಬಂದುಬಿಡ್ತೀನಿ ಅಂತಂದರೆ ನೀವು ಅಲ್ಲೇ ಸರವಣ ಭವನ ಇದೆ, ಸುಮಾರಿದೆ. ಅಲ್ಲಿ ಊಟ ಮಾಡಿ ಮುಗಿಸ್ಕೊಂಡು ರೂಮಿಗೆ ಹೋಗೋ ತನಕ ನಾವು 10:30 ಆಯಿತು. ತುಂಬ ಟಯರ್ಡ್ ಆಗಿಬಿಟ್ಟಿದ್ವಿ, ರೂಮಿಗೆ ಹೋಗಿ ಮಲ್ಕೊಂಡ್ವಿ. ಇದಾಗಿತ್ತು ಡೇ 1. ಡೇ 2 ವಿಡಿಯೋ ಕೂಡ ಹಾಕ್ತೀನಿ ಎಲ್ಲೆಲ್ಲಿ ಹೋಗಿದ್ವಿ ಅಂತ. Keep watch.